ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ಬ್ಲಾಗ್ಗೆ ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಅಲ್ಲೇ ಇರು, ಅಲ್ಲೇ ಇರು, ಸಾಕು. ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮೂರಲ್ಲಿ ಕಾರಬ್ಬ ಹಬ್ಬದ ಪ್ರಿಪ್ರೇಷನ್ ನಡೀತಾ ಇದೆ. ಇನ್ನು ಕ್ಲೀನಿಂಗ್ ಆಗ್ತಾ ಇದೆ. ಬೆಳಗ್ಗೆ ತಿಂಡಿ ಪುಳಿಯೋಗರೆ ಮಾಡಿದ್ದೆ, ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೆ. ಹಾಗಾಗಿ ರೆಸಿಪಿ ಯಾವುದನ್ನು ಕೂಡ ಇವತ್ತು ಪುಳಿಯೋಗರೆದು ಶೇರ್ ಮಾಡಿಲ್ಲ. ತಿಂಡಿ ಎಲ್ಲ ಆಯಿತು. ಸಂಜೆ ಅಲ್ವಾ ಕಾರಬ್ಬ, ಹಾಗಾಗಿ ಇನ್ನು ಕ್ಲೀನಿಂಗ್ ಮಾಡ್ತಾ ಇದ್ದೀನಿ. ಅಡುಗೆ ಮಾಡಬೇಕು ಇನ್ನು. ಕೆಲಸ ಅಂತೂ ನಡೀತಾನೆ ಇದೆ. ಬಟ್ಟೆ ನೆನ್ನೆ ತೊಳೆದಾಕಿದ್ದೆಲ್ಲ ಹಾಗೆ ಇತ್ತು, ಅದನ್ನು ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೆ. ಹಾಗಾಗಿ ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ. ಹಾಗೆ ಇವತ್ತೇನಂತಂದರೆ ನನ್ನ ಮಗಳಿಗೆ ಕಿವಿ ಚುಚ್ಚಿಸಿ ಇವತ್ತಿಗೆ ಒಂದು ವರ್ಷ ಆಯಿತು. ಹೋದ ಕಾರಬ್ಬದ ದಿನ, ಅಂದರೆ ಹೋದ ವರ್ಷ ಕಾರಬ್ಬದ ದಿನ ನನ್ನ ಮಗಳಿಗೆ ಹೋಗಿ ಕಿವಿ ಚುಚ್ಚಿಸ್ಕೊಂಡು ಬಂದಿದ್ವಿ. ಅಮ್ಮ ಫೋನ್ ಮಾಡಿದರು, ಬಂದು ಹೋಗಿ ಚುಚ್ಚಿಸ್ಬೇಕು ಅಂತ. ತವ್ರ ಮನೆಯಿಂದ ಚುಚ್ಚಿಸ್ತಾರಲ್ಲ, ಹಾಗಾಗಿ ನನ್ನ ಮಗಳಿಗೆ ಮುಡಿ ತಗ್ಸೋದು ಲೇಟ್ ಆಯಿತು. ಹಾಗಾಗಿ ಕಿವಿ ಚುಚ್ಚಿಸೋದು ಕೂಡ ಸ್ವಲ್ಪ ಲೇಟ್ ಆಯಿತು. ನನ್ನ ಮಗಳು ನನ್ನ ವಾಲೆ ಚೇಂಜ್ ಮಾಡಿದ ತಕ್ಷಣ ಕೇಳೋಳು, ಮಮ್ಮಿ ನಂಗೆ ಇದು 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 ಬೇಕು, ಇದು ಬೇಕು, ಇದು ಬೇಕು ಅಂತ. ಅದು ಎಲ್ಲ ನೆನಪಾಗ್ತಾಯಿತ್ತು. ಇವಾಗೆಲ್ಲ ಫುಲ್ ಫುಲ್ ಮಾತಾಡ್ತಾಳೆ. ಅವಾಗೆಲ್ಲ ಫುಲ್ ಮಾತಾಡೋದಕ್ಕೆ ಬರ್ತಾ ಇರಲಿಲ್ಲ. ಒಂದೊಂದು ಪದ ಹೇಳ್ತಾ ಇರೋಳು. ಅದನ್ನು ಕೇಳೋದಕ್ಕೆ ಎಷ್ಟು ಚೆನ್ನಾಗಿರೋದು ಗೊತ್ತಾ? ಏನಾದರೂ ವಾಲೆ ಬೇಕಂತ ಅವಳಿಗೆ ಅನ್ಸಿದ್ರೆ, ಮಮ್ಮಿ ಇದು ಬೇಕು, ಇದು ಬೇಕು, ಇದು ಬೇಕು, ಇದು ಬೇಕು, ಇದು ಬೇಕು, ಇದು ಬೇಕು, ಕಂಟಿನ್ಯೂಸ್ ಆಗಿ ಅದೇ ಥರ ಅಂತ ಇರೋಳು. ಅಷ್ಟು ಇಷ್ಟ ಅವಳಿಗೆ ಓಲೆ ಅಂತಂದರೆ. ಚಿಕ್ಕೋದ್ರಿಂದನೇ ಅಷ್ಟು ಆಸೆ ಮಾಡೋಳು. ಒಂದು ವರ್ಷ ಆಯಿತು ಚುಚ್ಚುಸಿ, ಅದು ನೆನಪಾಯಿತು, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕಂತ ಅನ್ನಿಸ್ತು, ಹಾಗಾಗಿ ಹೇಳ್ದೆ. ಹಾಗೆ ಮೊನ್ನೆ ಒಬ್ಬರು ವಿವರ್ ಕಮೆಂಟ್ ಹಾಕಿದ್ರು, ಎಲ್ಲಿ ಗೌರಿ ಕಾಣಿಸ್ತಾನೆ ಇಲ್ವಲ್ಲ ಅಂತ. ಹಾಗಾಗಿ ಈಗ ಗೌರಿನ ತೋರಿಸ್ತೀನಿ ಏನು ಮಾಡ್ತಾ ಇದ್ದಾಳೆ ಅಂತ. ಗೌರಿ ಗೌರಿ ಇಲ್ಲಿ ಇವತ್ತು ಮೇವು ತಿನ್ನಲಿ ಅಂತ ಒಂದು ಸ್ವಲ್ಪ ಹೊತ್ತು ಇಲ್ಲಿ ಕಟ್ಟಿದ್ವಿ. ಅಂದರೆ ಮೋಡದ ಥರ ಇತ್ತು, ಬಿಸಿಲೇನು ಜಾಸ್ತಿ ಇರಲಿಲ್ಲ. ಹಾಗಾಗಿ ಇಲ್ಲಿ ಕಟ್ಟಿದ್ವಿ, ಮೇವು ತಿನ್ನೋದಾದರೆ ತಿನ್ನಲಿ ಅಂತ. ಸೆಪ್ಪೆ ಕಡ್ಡಿ ಕಡಿತಾ ನಿಂತಿದ್ದಾಳೆ. ಗೌರಿ ಏನು? ನೋಡಿ, ಇವತ್ತು ಕೊರ್ಕೊಂಡ ಜಾಸ್ತಿ ಹೂ ಬಿಟ್ಟಿದೆ. ಚೆನ್ನಾಗಿ ಇನ್ನೂ ಬಿಡೋದು. ನಾನೇ ಕೆಳಗಿದ್ದಿದ್ದು ಅದ್ರದ್ದು ರೆಂಬೆ ಎಲ್ಲ ನಾನೇ ಕಟ್ ಮಾಡಿದ್ದೀನಿ. ಈ ಹೂವು ಇನ್ನೂ ಸಿಕ್ಕಾಪಟ್ಟೆ ಹೂ ಬಿಡ್ತಾ ಇದೆ. ನನ್ನ ಮಗಳು ಡೈಲಿ ಹೂ ಕೀಳ್ತಾನೆ ಇದ್ದಾಳೆ ಆಟಾಡೋದಕ್ಕೆ ಅಂತ. ಆದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆದರೆ ಈ ಗಿಡ ಫುಲ್ ದೊಡ್ಡದು, ಅದಕ್ಕಿಂತ ಚೆನ್ನಾಗಿ ಬಂದಿದೆ. ಹೂ ಬಿಡ್ತಾ ಇದೆ, ಇಲ್ಲ ಅಂತಲ್ಲ, ಆದರೆ ಅಷ್ಟು ಹೂ ಬಿಡ್ತಾ ಇಲ್ಲ ಇದರಲ್ಲಿ ಇನ್ನೂ. ಇವು ಚೆನ್ನಾಗಿ ಬಿಡ್ತಾ ಇದ್ದಾವೆ. ಕೆಳಗೆಲ್ಲ ನಾನೇ ನೆನ್ನೆ ಕಟ್ ಮಾಡಿದ್ದೆ, ಹಾಗಾಗಿ ಹೂವು ಸ್ವಲ್ಪ ಇವತ್ತು ಕಡಿಮೆ ಇದ್ದಾವೆ.
ಇಲ್ಲೊಂದು ಹೂ ಬಿಟ್ಟಿದೆ. ತುಂಬ ದಿನ ಆದಮೇಲೆ ಈ ಗಿಡದಲ್ಲಿ ಹೂ ಬಿಡ್ತಾ ಇರೋದು. ಎಲ್ಲ ನಾವೇ ಕಟ್ ಮಾಡಿದ್ವಿ, ಹಾಗಾಗಿ ಚೆನ್ನಾಗಿ ಚಿಗುರು ಬಂದಿದೆ. ಏನಾಯ್ತಂದರೆ ನನ್ನ ಮಗಳ ಇದರಲ್ಲಿ 4 ಮೊಗ್ಗಾಗಿದ್ದು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಕಲರ್ ಇದು, ತುಂಬಾ ಚೆನ್ನಾಗಿ ಕಾಣಿಸೋದು. ನೆನ್ನೆ ಗೊತ್ತಿಲ್ಲದೆ ಮೊಗ್ಗನ್ನೆಲ್ಲ ಕಟ್ ಮಾಡಿಟ್ಟಿದ್ದಾಳೆ. ಅದು ನಾಳೆಗೆ ಬಿಡೋ ಹೂವು ನೆನ್ನೆನೇ ಕಟ್ ಮಾಡಿದ್ದಾಳೆ. ಹಾಗಾಗಿ 4 ಮೊಗ್ಗು ಕೂಡ ಅರಳಿಲ್ಲ ಇವತ್ತು. ಇದ್ದಿದ್ರೆ ನಾಳೆಗೆ ಚೆನ್ನಾಗಿ ಹೂವು ಅರಳಿರೋದು. ಈಗ ಫಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲ ಟೈಮ್ ಆಗಿದೆ. ಒಂದೊಂದು ಹಬ್ಬ ಅಂದ್ರೇ ಒಂದೊಂದು ಥರ ವಿಶೇಷತೆ, ಒಂದೊಂದು ಹಬ್ಬದಲ್ಲಿ ಒಂದೊಂದು ಥರ ಸ್ವೀಟ್ಸ್ ಇರುತ್ತೆ. ಹಾಗೆ ಅದರ ಆಚರಣೆ ಕೂಡ ಬೇರೆ ಬೇರೆ ರೀತಿಯಾಗಿರುತ್ತೆ. ಹಾಗೆ ಅದು ಪೂಜೆ ಮಾಡೋ ಟೈಮ್ ಕೂಡ ಚೇಂಜ್ ಇರುತ್ತೆ. ಶಿವರಾತ್ರಿ ಅಂದರೆ ನೈಟ್ ಟೈಮ್ ಪೂಜೆ ಮಾಡ್ತಾರೆ. ಸಂಕ್ರಾಂತಿ ಅಂದರೆ ಬೆಳಗ್ಗೆ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆನೇ ಪೂಜೆ ಮಾಡಿ ಮುಗಿಸಿರ್ತಾರೆ, ಹಬ್ಬ ಎಲ್ಲ ಮಾಡಿ ಮುಗಿಸಿರ್ತಾರೆ. ಅದೇ ರೀತಿಯಾಗಿ ಈ ಹಬ್ಬದಲ್ಲೂ ಕೂಡ ಒಂದು ವಿಶೇಷತೆ ಏನಂತಂದರೆ, ಹಬ್ಬ ಮಾಡೋ ರೀತಿಯಲ್ಲೇ ಬೇರೆ ರೀತಿಯಾಗಿರುತ್ತೆ. ಇದು ಕಾರಹಬ್ಬ ಅಂತಂದ್ರೇ ಸಂಜೆ ಹಬ್ಬ, ಸಂಜೆ ಪೂಜೆ ಮಾಡೋದು, ಕರಿ ನೆಳೆಯೋದು ಅಂತ ಮಾಡ್ತಾರೆ. ಅದು ಎಷ್ಟು ಕಡೆ ಆಚರಣೆಯಲ್ಲಿದೆಯೋ ಗೊತ್ತಿಲ್ಲ, ನಮ್ಮ ಕಡೆ ಮಾಡ್ತಾರೆ. ಅದಕ್ಕೋಸ್ಕರ ಫಸ್ಟು ನಾನು ಕೂಡ ಫ್ರೆಶ್ ಅಪ್ ಆಗಿ ಮನೆಯನ್ನೆಲ್ಲ ಒಂದು ಸಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಹಬ್ಬ ಅಂತಂದರೆ ಹೋಳಿಗೆ. ನಾನಿಲ್ಲಿ ಕಡಲೆಬೇಳೆ ಹೋಳಿಗೆ ಮಾಡ್ತಾಯಿದ್ದೀನಿ. ಇದನ್ನು ನಮ್ಮ ಕಡೆ ಹೋಳಿಗೆ ಅನ್ನೋದಕ್ಕಿಂತ ಒಬ್ಬಟ್ಟು ಅಂತ ಕರೀತಾರೆ. ಹಾಗೆ ಬೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ನಮ್ಮ ಬೆಲ್ಲ ಹಾಕಿ ಮಾಡೋದು ಸ್ವಲ್ಪ ಕಡಿಮೆ, ಸಕ್ಕರೆನ ಜಾಸ್ತಿ ಯೂಸ್ ಮಾಡ್ತೀನಿ. ಅದರಿಂದ ಸಕ್ಕರೆನ ಇನ್ನು ಆದಷ್ಟು ಅವಾಯ್ಡ್ ಮಾಡಬೇಕು ಅಂತ ಇವತ್ತು ಬೆಲ್ಲ ಹಾಕಿ ನಾನಿಲ್ಲಿ ಕಡಲೆಬೇಳೆ ಹೋಳಿಗೆ ಮಾಡ್ತಾಯಿದ್ದೀನಿ. ನನಗೆ ತೊಗರಿ ಬೇಳೆಕ್ಕಿಂತ ಕಡಲೆಬೇಳೆ ಹಾಕಿ ಮಾಡಿದರೆ ತುಂಬಾ ಇಷ್ಟ ಆಗುತ್ತೆ. ಟೇಸ್ಟಲ್ಲಿ ಕೂಡ ತುಂಬಾ ಡಿಫ್ರೆಂಟ್ ಇರುತ್ತೆ, ಒಂದು ಸಲ ಡಿಫ್ರೆನ್ಸ್ ಇರುತ್ತೆ, ಒಂದು ಸಲ ಚೆಕ್ ಮಾಡಿ. ನೀವು ಎಷ್ಟು ಜನ ಇದರಲ್ಲಿ ಈ ರೀತಿಯಾಗಿ ಹೋಳಿಗೆ ಮಾಡ್ತೀರಾ ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ಹೋಳಿಗೆಗೆಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ಈ ಕಡೆ ಹೂರ್ಣದ ಸಾಂಬಾರು ಕೂಡ ರೆಡಿ ಆಯಿತು. ಪಕ್ಕದಲ್ಲೇ ಲಡ್ಡುನ ಕೂರಿಸ್ಕೊಂಡು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಹಾಗಾಗಿ ಅವಳದು ಕೂಡ ಸ್ವಲ್ಪ ವಾಯ್ಸ್ ಕೇಳಿಸ್ತಾ ಇದೆ. ಹೂರ್ಣದ ಸಾಂಬಾರು ನನಗಿಷ್ಟ ಆದರೆ ಒಂದು ದಿನ ಮಾತ್ರ ನಮ್ಮ ಮನೇಲಿ ಊಟ ಮಾಡೋದು. ನೆಕ್ಸ್ಟ್ ಡೇ ಹೂರ್ಣ ಸಾಂಬಾರು ಊಟ ಮಾಡೋದಿಲ್ಲ, ಗ್ಯಾಸ್ಟ್ರಿಕ್ ಬರುತ್ತೆ ಅಂತ. ಹಾಗೆ ಈ ಕಡೆ ಒಬ್ಬಟ್ಟು ಕೂಡ ತೊಟ್ಟಿ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಹಬ್ಬ ಅಂತಂದ್ರೇ ಎಷ್ಟು ಟೈಮ್ ಇದ್ರೂ ಸಾಲೋದಿಲ್ಲ, ಒಬ್ಬಳೇ ಎಲ್ಲದನ್ನು ಮಾಡೋದ್ರಿಂದ ಬೇಗ ಬೇಗ ಮಾಡ್ಕೊಳ್ತೀನಿ. ಸಂಜೆ ಮಾಡೋದಲ್ವ ಸಂಜೆ ಮಾಡೋದಲ್ವ ಅಂತ ಟೈಮ್ ಹಾಗೇ ಹೋಯಿತು. ಇವಾಗ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ ಲಡ್ಡುನ ರೆಡಿ ಮಾಡ್ತಾ ಇದ್ದಾರೆ. ಲಡ್ಡುಗಂತೂ ರೆಡಿ ಮಾಡಿಸ್ಕೊಳ್ಳೋದಂದರೆ ತುಂಬಾ ಇಷ್ಟ. ಅದರಲ್ಲಂತೂ ಸ್ಟಿಕ್ಕರ್ ಇಟ್ಕೊಳ್ಳೋದು, ಬಳೆ ಹಾಕ್ಕೊಳ್ಳೋದು, ಫ್ರಾಕ್ ಹಾಕ್ಕೊಳ್ಳೋದು, ಆ ರೀತಿ ತುಂಬಾ ಇಷ್ಟಪಡ್ತಾಳೆ. ಅವಳ ಕೂದಲು ಸ್ವಲ್ಪ ಚೆನ್ನಾಗಿಯೇ ಬೆಳ್ಕೊಂಡಿದೆ. ಮುಡಿ ಕೊಡಬೇಕು ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ ಸೈಡ್ ಸ್ವಲ್ಪ ಮಳೆ ಇದೆ, ಬೇಡ ಅಂತ ಹೋಗಿಲ್ಲ. ಕೂದಲಿದ್ರೂ ಒಂಥರ ಕ್ಯೂಟಾಗಿ ಕಾಣಿಸ್ತಾಳೆ. ಅದೆಲ್ಲ ಫುಲ್ ಡ್ರೈ ಆದಮೇಲೆ ಮಾತ್ರ ಕೂದಲು ದಪ್ಪ ದಪ್ಪ ಕಾಣಿಸುತ್ತಲ್ಲ, ಆವಾಗ ಫೇಸು ಸ್ವಲ್ಪ ಸಣ್ಣದಾಗಿ ಕಾಣಿಸುತ್ತೆ. ಹಬ್ಬದ ದಿನ ಅಂತೂ ಫುಲ್ ಬ್ಯುಸಿ ಇದ್ದೆ. ಎಷ್ಟು ಬೇಗ ಟೈಮ್ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ. ಕ್ಲೀನಿಂಗಲ್ಲಿ, ಹಬ್ಬ ಮಾಡೋದ್ರಲ್ಲಿ, ಪಾತ್ರೆ ತೊಳೆಯೋದು, ಈ ರೀತಿನೇ ಟೈಮ್ ಜಾಸ್ತಿ ಹೋಯಿತು. ಹಾಗಾಗಿ ಹಬ್ಬದ ದಿನ ಜಾಸ್ತಿ ವೀಡಿಯೋಸ್ ಏನೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಹಾಗಾಗಿ ಇವತ್ತಿನ ವ್ಲಾಗಲ್ಲಿ 2 ದಿನದ್ದು ಕೂಡ ವ್ಲಾಗನ್ನು ಶೇರ್ ಮಾಡ್ಕೊಳ್ತೀನಿ. ಸಂಜೆ ದೇವಸ್ಥಾನದ ಹತ್ರ ಪೂಜೆ ಇರುತ್ತೆ ನೋಡಿ, ಈ ರೀತಿ ಎಲ್ಲ ಪೂಜೆ ಮಾಡಿ ಎಲ್ಲ ರೆಡಿ ಮಾಡ್ತಾರೆ. ಹಾಗೆ ಯಾವ ಕಡೆ ಎಲ್ಲ ಈ ರೀತಿಯಾಗಿ ಪೂಜೆ ಮಾಡಿ ಈ ರೀತಿ ಪೂಜೆ ಮಾಡೋ ಸಂಪ್ರದಾಯ ಇದೆ, ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನಗೂ ಗೊತ್ತಾಗುತ್ತೆ ಎಷ್ಟು ಜನ ಈ ರೀತಿಯಾಗಿ ಪೂಜೆಯನ್ನು ಮಾಡ್ತಾರೆ ಅಂತ. ಈಗ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಇವಾಗ ಬಿಸಿಬೇಳೆಬಾತ್ ಮಾಡ್ತಾ ಇದ್ದೀನಿ. ಆ ಬಿಸಿಬೇಳೆಬಾತ್ ಮಾಡಿದರೆ ನಿತ್ಯಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ, ಹಾಗಾಗಿ ಅಷ್ಟು ಮಾಡೋದಿಲ್ಲ. ಲಡ್ಡುಗೆ ಇಷ್ಟ ಆಗೋದೇ, ಹಾಗೆ ನನಗೆ ಫೇವ್ರೇಟ್ ಅಂತಲೇ ಹೇಳ್ಬಹುದು ಬಿಸಿಬೇಳೆಬಾತು. ಹಾಗೆ ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಮತ್ತೆ ತೋರಿಸ್ತಾ ಇಲ್ಲ, ರಿಪೀಟ್ ಆಗುತ್ತೆ ಅಂತ. ನನಗಂತೂ ದಿನಕ್ಕೆ 2 ಟೈಮ್ ಕೊಟ್ಟರು ಕೂಡ ಅದನ್ನು ತುಂಬಾ ಇಷ್ಟಪಟ್ಟು ತಿಂತೀನಿ, ನನಗೆ ಅಷ್ಟು ಇಷ್ಟ ಆಗುತ್ತೆ. ಹಾಗೆ ಎಲ್ಲರೂ ಕೂಡ ಟೆರೆಸ್ ಮೇಲೆ ಹೋಗಿದ್ವಿ, ಗಿಡಗಳು ಹೇಗಿದೆ ನೋಡ್ಕೊಂಬರೋಣ ಅಂತ. 2 ಗುಲಾಬಿ ಗಿಡ ಪೂರ್ತಿಯಾಗಿ ಹೋಯಿತು. ಹಾಗೆ ದಾಸವಾಳ ಗಿಡ ಎಲ್ಲ ಚೆನ್ನಾಗಿ ಬಂದಿದೆ. ಇನ್ನೊಂದು ಗುಲಾಬಿ ಗಿಡ ಇದೆ, ಅದು ಬರುತ್ತೋ ಹೋಗುತ್ತೋ ಗೊತ್ತಿಲ್ಲ. ಆ ದಾಸವಾಳ ಕಡ್ಡಿ ಮಾತ್ರ ನಾನು ಎಷ್ಟು ಹಾಕಿದ್ದೆ ಅಷ್ಟು ಕೂಡ ಚೆನ್ನಾಗಿ ಬಂದಿದೆ. ನೋಡಬೇಕು ಮುಂದೆ ಏನಾಗುತ್ತೋ, ಇರುತ್ತೋ ಹೋಗುತ್ತೋ ಅಂತ. ನಾವು ಟೆರೆಸ್ ಮೇಲೆ ಹೋದ್ವಿ ಅಂತ ಅಂದರೆ ನಮ್ಮ ಜೊತೆಗೆ ಬ್ರೌನಿ ಕೂಡ ರೆಡಿ ಆಗಿರ್ತಾನೆ.
ಸರಿ, ಎಲ್ಲಿಗೆ ಹೊರಟಿದ್ಯಾ? ಹಾಂ, ಹಳೆ ಬಿಡುಕೆರೆ ಏನಕ್ಕೆ? ಬಾಯ್ಲಿ ಏನು ನೋಡೋಕೆ ಹೋಗ್ತಾ ಇದೆಯಾ? ಹಳೆ ಬಿಡ್ಕೆರೆ ಈಜಾಡ್ತೀಯಾ ನೀನು? ಹಾಂ, ಈಜಾಡ್ತೀಯಾ? ಇಲ್ಲಿ ನೋಡಿ ಮಾತಾಡು ಸುಂದ್ರಿ. ಈಜಾಡಕ್ಕೆ ಹೋಗ್ತಾ ಇದೆಯಾ? ಬಿಸಿಲು, ನೆರಳಿ ಬಾ, ಈ ಕಡೆಗೆ ಬಾ, ನೆರಳು. ಯಾರ್ಯಾರು ಹೋಗ್ತಾ ಇದ್ದೀರಾ?
ನಾನು ಒಬ್ಬ ಕಾವ್ಯಮ್ಮ.
ನೀನು ಅಪ್ಪ ಕಾವ್ಯಮ್ಮ. ಏನು ತಿಂಡಿ ತಿಂದೆ? ಏನು ತಿಂಡಿ ಇವತ್ತು?
ಬಿಸಿ ಬಾತು.
ಬಿಸಿ ಬೇಳೆ ಬಾತ್.
ಬಿಸಿ ಬೇಳೆ ಬಾತು.
ತಿಂದ? ನಿನಗಿಷ್ಟನಾ? ಹಾಂ, ನೀರಂದ್ರೆ ಇಷ್ಟನಾ? ಈಜಾಡ್ತೀಯ ಅದರಲ್ಲಿ? ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ವ್ಲಾಗ್ದೇ ಕಂಟಿನ್ಯೂಷನ್ ಪಾರ್ಟ್ ಇದು. ನಿನ್ನೆ ವ್ಲಾಗ್ ಕಂಪ್ಲೀಟ್ ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ಇವತ್ತು ಕೂಡ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಹಾಗೆ ನಮ್ಮೂರ ಹತ್ರ ಇರುವಂತಹ ಹಳೆಬೀಡು ಕೆರೆ ಕೋಡಿ ಬಿದ್ದಿತ್ತು. ದೂರದಿಂದ ಎಲ್ಲ ನೋಡೋಕೆ ಬರ್ತಾರೆ, ನಾವು ಹತ್ರದಿಂದ ಇದ್ದು ನೋಡೋಕೆ ಹೋಗ್ಬಾರ್ದು. ಹಾಗಾಗಿ ಸ್ವಲ್ಪ ಹಳೆಬೀಡಲ್ಲಿ ಕೆಲಸ ಇತ್ತು. ಹಾಗಾಗಿ ನಾನು, ಲಡ್ಡು, ನನ್ನ ಹಸ್ಬೆಂಡ್ 3 ಜನ ಕೂಡ ಹಳೆಬೀಡಿಗೆ ಹೋಗಿದ್ವಿ. ಅಲ್ಲಿ ತುಂಬ ಚೆನ್ನಾಗಿ ವೀಡಿಯೋಸ್ ಮಾಡ್ಬೋದಿತ್ತು, ಆದರೆ ಎಲ್ಲ ಸ್ವಿಮ್ಮಿಂಗ್ ಮಾಡ್ತಾಯಿದ್ರು. ಹಾಗಾಗಿ ಅಷ್ಟು ವೀಡಿಯೋಸನ್ನು ನಾನು ಅಲ್ಲಿ ಮಾಡಲಿಲ್ಲ. ನನಗೆ ಎಷ್ಟಾಗುತ್ತೆ ಅಷ್ಟು ಪುಟ್ಟ ಪುಟ್ಟ ಕ್ಲಿಪ್ಗಳನ್ನು ತೊಗೊಂಡೆ. ನೀರು ನೋಡ್ಬೋದು ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ಅಂತ. ಆದರೆ ನಂಗೆ ನೀರಂದರೆ ಎಷ್ಟು ಇಷ್ಟ ಆಗುತ್ತೆ ಅಷ್ಟೇ ಭಯ ಕೂಡ ಆಗುತ್ತೆ. ಜಾಸ್ತಿ ನೀರಿರೋದನ್ನು ಅಥವಾ ನೀರು ಮಧ್ಯೆ ಹೋಗಿ ನಿಂತ್ಕೊಂಡ್ರೆ ತಲೆ ಫುಲ್ ಚಕ್ಕರ್ ಹೊಡೆಯುತ್ತೆ. ಹಾಗೆ ಎಲ್ಲ ಮುಂದಕ್ಕೆ ಹಾಗೆ ಹೋಗ್ತಾ ಇದ್ದೀನೇನೋ ಅಂತ ಅನ್ನಿಸ್ತಾ ಇರುತ್ತೆ. ಅಷ್ಟು ಭಯ ಆಗುತ್ತೆ, ಹಾಗೆ ಅಷ್ಟೇ ಇಷ್ಟ ಆಗುತ್ತೆ. ಸ್ವಲ್ಪ ನೀರಿದ್ರೆ ಇಷ್ಟ, ಜಾಸ್ತಿ ಬಂದರೆ ಭಯ ಆಗುತ್ತೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ನೀರು ಹೋಗ್ತಾ ಇದೆ ಅಂತ. ಹಾಗಾಗಿ ಅಲ್ಲಿ ಆ ಕೆರೆ ಕೋಡಿ ಬಿದ್ದಾಗ ಪೂಜೆ ಎಲ್ಲ ಮಾಡ್ತಾರಲ್ಲ, ಪೂಜೆ ಎಲ್ಲ ಮಾಡಿ ಅಲ್ಲೇ ಮುಗಿಸಿದ್ರು ಅಲ್ಲೇ. ಹಾಗೆ ಒಬ್ಬರು ಕೆರೆಗೆ ಬಿದ್ದಿದ್ರಂತೆ ಕೂಡ. 4-5 ಜನ ಪೊಲೀಸಲ್ಲಿ ನಿಂತ್ಕೊಂಡು ಹುಡುಕ್ತಾ ಇದ್ರು, ಅವ್ರು ಸಿಗ್ತಾ ಇಲ್ಲ ಅಂತ. ಕೆರೆ ಒಂದು ತುಂಬಿದರೆ ಇದೊಂದು ಸಮಸ್ಯೆ ಹೆಚ್ಚಾಗಿ ಕಾಣಿಸುತ್ತೆ.
ಈ ವ್ಲಾಗ್ ಮುಖಾಂತರ ಕೇಳ್ಕೊಳ್ಳೋದು ಇಷ್ಟೇ, ಸ್ವಿಮ್ಮಿಂಗ್ ಮಾಡೋದು ತಪ್ಪು ಅಂತಲ್ಲ, ಅವ್ರ ಇಷ್ಟ, ಅವ್ರು ಮಾಡ್ತಾರೆ. ಆದರೆ ನಿಮಗೆ ಅಂತ ಒಂದು ಫ್ಯಾಮಿಲಿ ಇರುತ್ತೆ, ನಿಮಗೆ ಅಂತ ಹೆಂಡ್ತಿ ಆಗಿರ್ಬೋದು, ಅಕ್ಕ ತಂಗಿ ಆಗಿರ್ಬೋದು, ಅಥವಾ ಅಪ್ಪ ಅಮ್ಮ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಯಾರೇ ಆದ್ರೂ ಅಷ್ಟೇ ನಿಮಗೋಸ್ಕರ ಒಂದು ಫ್ಯಾಮಿಲಿ ಕಾಯ್ತಾ ಇರುತ್ತೆ. ನಿಮಗೋಸ್ಕರ ಅಲ್ಲ ಅಂದ್ರೂ ಕೂಡ ನಿಮ್ಮ ಫ್ಯಾಮಿಲಿಗೋಸ್ಕರನಾದ್ರೂ ಫಸ್ಟು ಸೇಫ್ಟಿ ಮುಖ್ಯ. ಸೇಫ್ಟಿ ಇದ್ದಾಗ ಏನಾದ್ರೂ ಮಾಡ್ಕೊಳ್ಬಹುದು. ತುಂಬ ನೀರಿರುತ್ತೆ, ತುಂಬ ಅಂದರೆ ತುಂಬಾ ಫೋರ್ಸ್ ಇರುತ್ತೆ, ಅದರಲ್ಲಿ ಸ್ವಿಮ್ಮಿಂಗ್ ಮಾಡೋದು ಸ್ವಲ್ಪ ತಪ್ಪಂತ ಅನಿಸುತ್ತೆ. ಅಂದರೆ ಆಳ ಎಲ್ಲಿ ಕಡಿಮೆ ಇರುತ್ತೆ ಅಲ್ಲಿ ಮಾಡೋದು ಒಳ್ಳೆಯದಲ್ವ. ಎಷ್ಟೇ ಖುಷಿ ಪಡ್ಬೋದು, ಎಷ್ಟೇ ನಿಮಗೆ ಹ್ಯಾಪಿ ಸಿಗಬಹುದು, ಆದರೆ ನೀವು ಮಿಸ್ ಆದರೆ ನಿಮ್ಮ ಫ್ಯಾಮಿಲಿಗೆ ಮತ್ತೆ ಯಾರೇ ಆ ಸ್ಥಾನನ ತುಂಬೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಹೇಳಿದೆ, ಓವರ್ ಆಯಿತು ಅಂತ ಅನಿಸಿದರೆ ಸಾರಿ. ನನಗೇನು ಅನಿಸುತ್ತೆ ನಾನು ಅದನ್ನು ನನ್ನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಹಾಗೆ ತುಂಬ ಜನ ಮಕ್ಕಳು ಕೂಡ ಅಲ್ಲಿ ಬಂದಿದ್ದರು, ತುಂಬ ಖುಷಿಯಿಂದ ಟೈಮನ್ನು ಸ್ಪೆಂಡ್ ಮಾಡ್ತಾಯಿದ್ರು. ನೀರು ನೋಡ್ಬೋದು ಈ ಕಡೆ ಎಷ್ಟು ಸ್ಪೀಡಾಗಿ ಹೋಗ್ತಾ ಇದೆ ಅಂತ. ನಾನು ಸ್ವಲ್ಪ ಕಡಿಮೆ ಸ್ಪೀಡಾಗಿ ಹೋಗೋ ಹತ್ರನೇ ಇದ್ದೀನಿ. ನಂಗೆ ಜಾಸ್ತಿ ನೀರಂದರೆ ನೀರು ಮಧ್ಯೆ ಎಲ್ಲ ಹೋಗೋದೆಲ್ಲ ನನಗೆಲ್ಲ ಆಗೋದಿಲ್ಲ. ಅವರಿಬ್ಬರು ಚೆನ್ನಾಗಿ ಆಟ ಆಡ್ತಾಯಿದ್ರು. ನನ್ನ ಹತ್ರ ಫೋನು ಎಲ್ಲ ಇತ್ತು, ಹಾಗಾಗಿ ನಾನು ಪಕ್ಕಕ್ಕೇನು ಹೋಗಿರಲಿಲ್ಲ. ನನ್ನ ಮಗಳಿಗಂತೂ ಫುಲ್ ಅಂದರೆ ಫುಲ್ ಖುಷಿ ನೀರು ನೋಡಿ ಎಷ್ಟು ಚೆಂದ ಆಟ ಆಡಿದ್ಲು. 2 ಗಂಟೆ ಆದ್ರೂ ವಾಪಸ್ ಬರೋ ಹಾಗೆ ಇಲ್ಲ. ಮನೆಗೆ ಹೋಗೋಣ ಅಂದರೆ ಬೇಡ ಮಮ್ಮಿ, ಇನ್ನೂ ಇಲ್ಲೇ ಆಟ ಆಡೋಣ ಅಂತ ಹೇಳ್ತಾ ಇದ್ಲು. ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ಲು. ಇನ್ನೊಂದು ಸಲ ನಿತ್ಯನ ಕರ್ಕೊಂಡು ಹೋಗಬೇಕು. ನಿತ್ಯ ಸ್ಕೂಲಿಗೆ ಹೋಗಿದ್ಲು, ಹಾಗಾಗಿ ನಿತ್ಯನ ಬಿಟ್ಟು ಹೋಗಿದ್ವಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.